Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾನು ಸ್ಪೆಷಲ್ chicken ದಮ್ biriyani ಹೇಗೆ ಮಾಡೋದಂತ ನೋ ತೋರಿಸ್ತಾ ಇದ್ದೇನೆ. ತುಂಬ easy recipe, ಹಾಗೆ ಸಿಂಪಲ್ಲಾಗಿ ಯಾವುದೇ ತರಹದ ಟೊಮೆಟೊ ಇಲ್ಲದೆ ಪೇಸ್ಟ್ ಮಾಡೋದೆಲ್ಲ ಯಾ ಹೇಗೆ ಮಾಡ್ಬೋದು ಅಂತ ಇವತ್ತಿನ ರೆಸಿಪಿಯಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ನಾನು ಇದಕ್ಕೆ ಬೇಕಾಗಿ ಮುಕ್ಕಾಲು ಕೆ ಜಿಯಷ್ಟು ಬಾಸುಮತಿ ರೈಸನ್ನು ಒಂದು ಗಂಟೆ ನೀರಲ್ಲಿ ನೆನೆ ಹಾಕಿಡ್ತಾ ಇದ್ದೇನೆ. ಇಲ್ಲಿ ನಾನು ಮುಕ್ಕಾಲು ಕೆ ಜಿ ಅಕ್ಕಿಯೇ ತಗೊಂಡಿದ್ದೇನೆ. ಲಾಸ್ಟ್ ಟೈಮ್ ಒಬ್ಬರು ಹೇಳಿದರು, ನೀವು ಲೋಟ ತಟ್ಟೆಯಲ್ಲೆಲ್ಲ ತೋರಿಸ್ತೀರಾ, ನಮಗೆ ಗೊತ್ತಾಗೋದಿಲ್ಲ ಅಳತೆ ಅಂತ. ಸೊ ಅದಕ್ಕಾಗಿ ಇವತ್ತು ತೂಕ ಮಾಡಿ ತೋರಿಸ್ತಾ ಇದ್ದೇನೆ. ಮುಕ್ಕಾಲು ಕೆ ಜಿ ತಗೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಫ್ರೈ ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜಿನ ಆರು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಇದಕ್ಕೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾವು ಬಿರಿಯಾನಿಗೆಲ್ಲ ನಾರ್ಮಲಾಗಿ ಬ್ರೆಸ್ಟ್ ರೆಡಿ ಮಾಡ್ತೇವಲ್ಲ, ಅದೇ ಟೈಪ್ ರೆಡಿ ಮಾಡಿದರೆ ಆಯಿತು. ಇಲ್ಲಿ ನಾನು ಮೀಡಿಯಮ್ ಸೈಜಲ್ಲಿ ಆರು ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ನೀವು ದೊಡ್ಡದೂ ಬೇಡ, ತುಂಬ ಸಣ್ಣದು ಬೇಡ, ಮೀಡಿಯಮ್ ಸೈಜಲ್ಲಿ ಯೂಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಅದು ಫ್ರೈ ಆಗ್ತಾ ಇದ್ದ ಹಾಗೆ ಪಕ್ಕದಲ್ಲಿ ನಾನು ನೀರು ಸಹ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ ಅನ್ನ ರೆಡಿ ಮಾಡಲಿಕ್ಕೋಸ್ಕರ. ಇಲ್ಲಿ ನಾನು ಒಂದು ಲಿಂಬೆಯ ಮೂರು ಪೀಸನ್ನು ಮಾಡಿ ಅದರಲ್ಲಿ ಒಂದು ಮೂರು ಪೀಸ್ ಲಿಂಬೆ, ಹಾಗೆ ಎರಡು ಎಲೆ, ಹಾಗೆ ಒಂದು ಮೂರು ಏಲಕ್ಕಿ, ಮೂರು ತುಂಡು ಚಕ್ಕೆ, ಲವಂಗ ಎಲ್ಲ ಹಾಕಿ ಉಪ್ಪು ಹಾಕಿ ನೀರು ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೇನೆ. ನೀರು ಬಿಸಿ ಆಗ್ತಾ ಇದ್ದ ಹಾಗೆ ಇಲ್ಲಿ ನಮ್ಮ ನೀರುಳ್ಳಿ ಕೂಡ ಫ್ರೈ ಆಗಿ ರೆಡಿಯಾಗಿದೆ. ಇದನ್ನು ಎಲ್ಲ ನಾನು ಬಾಕಿ ಉಳಿದ ಈರುಳ್ಳಿಯನ್ನು ಕೂಡ ಇದೇ ಥರ ಎಣ್ಣೆ ಆಯಿಲ್ಗೆ ಹಾಕಿ ಫ್ರೈ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೇನೆ. ನಮ್ಮ ಇಲ್ಲಿ ಈರುಳ್ಳಿ ಫ್ರೈ ಗೋಲ್ಡನ್ ಬ್ರೌನ್ ಆಗಿ ರೆಡಿಯಾಗಿದೆ. ನೆಕ್ಸ್ಟ್ ಇಲ್ಲಿ ಅನ್ನ ಅನ್ನಕ್ಕೆ ಇಟ್ಟಂತಹ ನೀರು ಕೂಡ ಒಳ್ಳೆ ಕುದಿ ಬರ್ತಾ ಇದೆ. ಇನ್ನು ಇದಕ್ಕೆ ನೆನೆಸಿಟ್ಕೊಂಡಂತಹ ಅಕ್ಕಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಅನ್ನ ಬೇಯ್ತಾ ಇದ್ದ ಹಾಗೆಯೇ ನಾನಿಲ್ಲಿ ಇನ್ನೊಂದು ಕಡೆ ಚಿಕನ್ಗೆ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು chicken ತಗೊಂಡಿದ್ದೇನೆ, ಮೀಡಿಯಮ್ ಪೀಸ್ ಕಟ್ ಮಾಡಿ. ಸೊ ಇದಕ್ಕೆ ನಾನು ಫಸ್ಟ್ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಅರಿಶಿನ ಹುಡಿ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಾ. ನೆಕ್ಸ್ಟ್ ನಾನಿಲ್ಲಿ chicken ಮತ್ತು ಮಟನ್ biriyani ಮಸಾಲ ಅಂತೇಳಿ ಬರ್ತದಲ್ಲ, ಅದು ಹತ್ತು ರೂಪಾಯಿ ಪ್ಯಾಕೆಟ್ ಇದು. ಇದರಲ್ಲಿ ನಾನು ಅರ್ಧ ಪ್ಯಾಕೆಟ್ ಮಾತ್ರ ಹಾಕ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಎರಡು ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡರ್. ನೆಕ್ಸ್ಟ್ ಇಲ್ಲಿ ಅರ್ಧ ಲಿಂಬೆ ರಸ ಹಾಕ್ತಾ ಇದ್ದೇನೆ. ಆಮೇಲೆ ಇಲ್ಲಿ ನಾನು ಒಂದು ಸಣ್ಣ ಪ್ಯಾಕೆಟಷ್ಟು ಮೊಸರು ತಗೊಂಡಿದ್ದೇನೆ. ಇದನ್ನು ನಾನು ಒಂದು ಬೌಲಲ್ಲಿ ಹಾಕಿ ಈ ಥರ ಒಳ್ಳೆ ಮಿಕ್ಸ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಅದು ಮೊಸರು ಯಾವಾಗಲೂ ಒಂಥರ ಗಂಟು ಗಂಟು ಥರ ಇರ್ತದಲ್ಲ, ಸೊ ಅದಕ್ಕೋಸ್ಕರ ನಾನು ಈ ಥರ ಕಲಸಿಕೊಂಡು ಹಾಕ್ತಾ ಇದ್ದೇನೆ. ಈ ಥರ ಮಾಡೋದ್ರಿಂದ ಅದರ ಟೆಕ್ಸ್ಚರು ಫುಲ್ಲು ಕ್ರೀಮಿಯಾಗಿ ಬರ್ತದೆ. ಅದಕ್ಕೋಸ್ಕರ ನಾನು ಈ ಥರ ಕಲ ಸರಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ.
ಇದೆಲ್ಲ ಹಾಕಿದ ಮೇಲೆ ಇದಕ್ಕೆ ಉಪ್ಪು ಕೂಡ ಹಾಕಿದ್ದೆ ನಾನು, ಸೊ ಅದು ಸ್ವಲ್ಪ ಸ್ಕಿಪ್ ಆಯಿತು. ನೆಕ್ಸ್ಟ್ ಇಲ್ಲಿ ಫ್ರೈ ಮಾಡಿದಂತಹ ಈರುಳ್ಳಿ ಇತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ನೀವು ಒಂದು ಹತ್ತು ನಿಮಿಷ ಆದರೂ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟರೆ ತುಂಬ ಒಳ್ಳೆ ರುಚಿ, ಇನ್ನೂ ಒಳ್ಳೆ ಟೇಸ್ಟಾಗಿ ಬರ್ತದೆ. ಸೊ ಇಲ್ಲಿ ನಾನು ನೆಕ್ಸ್ಟ್ ಇಲ್ಲಿ ರೆಡ್ ಫುಡ್ ಕಲರ್ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಆ್ಯಡ್ ಮಾಡೋದ್ರಿಂದ ಸಿಲ್ chicken ಸ್ವಲ್ಪ ಕಲರ್ಫುಲ್ಲಾಗಿ ಬರುತ್ತೆ ಅಂತ ಹೇಳಿ ಹಾಕ್ತಾ ಇದ್ದೇನೆ. ನಾನು ಹಾಕಿದಂಥ ಕಲರ್ ಒಂದು ಸ್ವಲ್ಪ ಕಮ್ಮಿ ಆಯಿತು, ಅದಕ್ಕೆ ಮತ್ತೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಈಗ ನಮ್ಮ ಈ chicken ಮಸಾಲಕ್ಕೆ ನಾನು ಫಸ್ಟ್ ಈರುಳ್ಳಿ ಫ್ರೈ ಮಾಡಿಕೊಂಡ ಆಯಿಲ್ ಇತ್ತು ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದೇ ಆಯಿಲ್ ಹಾಕೋದ್ರಿಂದ ಇದರ ಫ್ಲೇವರ್ ತುಂಬ ಒಳ್ಳೆ ರೀತಿಯಲ್ಲಿ ಬರ್ತದೆ. ಸೊ ನನ್ನ ಮಸಾಲೆ ರೆಡಿ ಆಗ್ತಾ ಇದ್ದ ಹಾಗೆ ಇಲ್ಲಿ ಅನ್ನ ಕೂಡ ಬೆಂದಿದೆ. ನೆಕ್ಸ್ಟ್ ನಾವಿಲ್ಲಿ ಮಸಾಲೆ ಮಾಡಿಕೊಳ್ಳುವ. ಮೊದಲು ನಾನಿಲ್ಲಿ ಅದೇ ಪ್ಯಾನಿಗೆ ಮತ್ತೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಈ ಮಿಕ್ಸ್ ಮಾಡಿದಂತಹ ಮಸಾಲೆ ಹಚ್ಕೊಂಡಂತಹ chicken ಇತ್ತಲ್ಲ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಮಾತ್ರ ನೀವು ಈ chicken ಮಸಾಲ ಮಾಡುವಾಗ ಮಾತ್ರ ತುಪ್ಪ ಹಾಕಿ, ಅಥವಾ ತುಪ್ಪ ಇಲ್ಲ ಅಂತಂದರೆ ಬೆಣ್ಣೆ ಹಾಕಿದರೂ ಆಗ್ತದೆ. ಆಯಿಲಲ್ಲಿ ಸಹ ಮಾಡ್ಬೋದು, ಆದರೆ ತುಪ್ಪ ಅಥವಾ ಬೆಣ್ಣೆ ಹಾಕಿದರೆ ಅಂತೂ ಫ್ಲೇವರ್ ಒಳ್ಳೆಯ ರೀತಿಯಲ್ಲಿ ಬರ್ತದೆ. ಸೊ ಅದಕ್ಕಾಗಿ ಹೇಳಿದೆ ಅಷ್ಟೇ, ಇಲ್ಲಾಂದರೆ ಆಯಿಲ್ ಸಹ ಆಗ್ತದೆ. ನೋಡಿದ್ರಲ್ಲ, ನಾವು ಈ ಮಸಾಲೆ ರೆಡಿ ಮಾಡಲಿಕ್ಕೆ ಯಾವುದೇ ತರಹದ, ಇಲ್ಲದಿದ್ದರೆ ಟೊಮೆಟೊ ನೀರುಳ್ಳಿ ಎಲ್ಲ ತುಂಬ ಬೇಕು ನಮಗೆ ಮಸಾಲ ಮಾಡಲಿಕ್ಕೆ. ಅದರಲ್ಲೇ ತುಂಬ ಹೊತ್ತು ಹೋಗುವುದೇ, ಅದರಲ್ಲೇ biriyani ಮಾಡಬೇಕಾದ್ರೆ ಒಂದು ಜಾಸ್ತಿ ಟೈಮ್ ತೆಗೆಯುವುದಂದರೆ ಅದೇ ಕೆಲಸ. ಈ ರೀತಿ ಮಾಡಿದರೆ ಇದರಲ್ಲಿ ಟೈಮೂ ಉಳಿತದೆ, ಹಾಗೆ ಕಡಿಮೆ ಖರ್ಚಲ್ಲಿ ಕೂಡ ಆಗ್ತದೆ, ಹಾಗೆ ಟೇಸ್ಟ್ ಆದ biriyani ಕೂಡ ನಮ್ಮದು ರೆಡಿ ಆಗ್ತದೆ. ನಾನು ಇದನ್ನು ಒಂದು ಹತ್ತು ನಿಮಿಷದಷ್ಟು ಮುಚ್ಚಳ ಮುಚ್ಚಿಟ್ಟು ಬೇಯಿಸಿದ್ದೆ. ಇದು ತುಂಬ ಬೇಯೋದು ಬೇಡ, ಇನ್ನು ದಮ್ಮಿಗೆ ಇಡಲಿಕ್ಕಿರೋದ್ರಿಂದ ಇದು ಜಾಸ್ತಿ ಬೇಯ್ಕೋಬೇಕಂತೇಳಿ ಏನಿಲ್ಲ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಇದರ ಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಹಾಗೇನು ಮತ್ತೆ ನಾನು ಇದಕ್ಕೆ ಫ್ರೈ ಮಾಡಿದಂಥ ಈರುಳ್ಳಿ ಇತ್ತು ನೋಡಿ, ಅದನ್ನು ಮತ್ತೆ ಆ್ಯಡ್ ಮಾಡ್ಕೊಳ್ತೇನೆ. ಈಗ ನಮ್ಮ ಈ chicken ಮಸಾಲ ರೆಡಿಯಾಗಿದೆ. ನೆಕ್ಸ್ಟ್ ನಾವಿನ್ನು ಅನ್ನ ಹಾಕಿ ದಮ್ಗಿಟ್ಟರೆ ಆಯಿತು. ಇಲ್ಲಿ ನಾನು ಪಾತ್ರೆ ಸ್ವಲ್ಪ ಸಣ್ಣದಾಯಿತು ನನ್ನದು ದಮ್ಮಿಗೆ ಇಡಲಿಕ್ಕೆ, ಸೊ ಅದಕ್ಕೋಸ್ಕರ ನಾನು ಪಾತ್ರೆ ಚೇಂಜ್ ಮಾಡ್ತಾ ಇದ್ದೇನೆ ಅಷ್ಟೇ, ಬೇರೆ ಏನು ಮಾಡಲಿಲ್ಲ. ಇನ್ನೊಂದು ದೊಡ್ಡ ಪಾತ್ರೆಗೆ ಮಾಡಿದಂತಹ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಂಡಷ್ಟೇ. ನೆಕ್ಸ್ಟ್ ಇದರ ಮೇಲೆ ಏನು ಅನ್ನ ಹಾಕಿ ನಾವು ಪ್ರಿಪೇರೇಷನ್ ಮಾಡ್ಕೊಂಡು ಬಂದರೆ ಆಯಿತು.
ಇಲ್ಲಿ ನಾನು ಎಲ್ಲ ಅನ್ನವನ್ನು ಒಂದೇ ಸಲಕ್ಕೆ ಹಾಕ್ತಾ ಇದ್ದೇನೆ, ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇಲ್ಲ, ಒಂದೇ ಸಲಕ್ಕೆ ಎಲ್ಲ ಅನ್ನವನ್ನು ಹಾಕಿ ಈ ಥರ ಎಲ್ಲ ಮಿಕ್ಸ್ ಅದರ ಮೇಲೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೇನೆ ಅನ್ನವನ್ನು. ಅನ್ನ ಸಹ ಹಾಗೆ ಒಳ್ಳೆ ರೀತಿಯಲ್ಲಿ ಬಂದಿದೆ, ನೋಡಿದ್ರಲ್ಲ, ಸಾಫ್ಟಾಗಿ ಬಂದಿದೆ. ಎಲ್ಲ ಅನ್ನವನ್ನು ನಾನು ಒಂದೇ ಸಲಕ್ಕೆ ಹಾಕಿಬಿಟ್ಟೆ. ಅನ್ನ ಎಲ್ಲಿ ಸಹ ತುಂಡು ತುಂಡಾಗಲಿಲ್ಲ, ಏನಿಲ್ಲ, ಒಂದೇ ಥರ ಪರ್ಫೆಕ್ಟಾಗಿ ಬಂದಿದೆ. ಇದರ ಮೇಲೆ ನೆಕ್ಸ್ಟ್ ನಾನಿಲ್ಲಿ ಯೆಲ್ಲೋ ಫುಡ್ ಕಲರನ್ನು ಒಂದು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಅದೇ ಥರ ನೆಕ್ಸ್ಟ್ ಇಲ್ಲಿ ನಾನು ಅದೇ ಒಂದು ತಟ್ಟೆಯಲ್ಲಿ ತುಪ್ಪ ಮತ್ತು ಈರುಳ್ಳಿ ಫ್ರೈ ಮಾಡಿದಂಥ ಎಣ್ಣೆ ಇತ್ತಲ್ಲ, ಅದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಎಣ್ಣೆ ಇಲ್ಲ ಅಂತಂದರೆ ಬರೀ ತುಪ್ಪ ಇದ್ದರೂ ತುಪ್ಪವು ಹಾಕೋಬೋದು. ನಾನಿಲ್ಲಿ ಮಾತ್ರ ಎಣ್ಣೆ ಮತ್ತು ಆಯಿಲು ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ನಾವು ಫ್ರೈ ಮಾಡಿದಂತಹ ಈರುಳ್ಳಿಯನ್ನು ಇದರ ಮೇಲೆ ಹಾಕ್ತಾ ಇದ್ದೇನೆ. ಈ ಬಿರಿಯಾನಿಯಲ್ಲಿ ನಮಗೆ ಜಾಸ್ತಿ ಯೂಸ್ ಆಗೋದಂದರೆ ಈರುಳ್ಳಿ ಒಂದೇ. ನೆಕ್ಸ್ಟ್ ನಾನಿಲ್ಲಿ ಇದರ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಪುದೀನ ಸೊಪ್ಪನ್ನು ಇದರ ಮೇಲೆ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ ನೋಡಿ. ಇಷ್ಟೇ ಇರೋದು. ಇನ್ನೊಂದು ಹದಿನೈದು ನಿಮಿಷದಷ್ಟು ದಮ್ಮಿಗಿಟ್ಟರೆ ಆಯಿತು, ನಮ್ಮ biriyani ರೆಡಿ ಆಗ್ತದೆ. ಇನ್ನೊಂದು ಹದಿನೈದು ನಿಮಿಷದಷ್ಟು ನಾನಿಲ್ಲಿ ಇದನ್ನು ದಮ್ಮಿಗಿಡ್ತಾ ಇದ್ದೇನೆ. ಹದಿನೈದು ನಿಮಿಷದ ನಂತರ ವಾವ್, ನೋಡಿದ್ರಲ್ಲ ನಮ್ಮ biriyani ಎಷ್ಟು ಸೂಪರಾಗಿ ಬಂದಿದೆ ಅಂತ ಹೇಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಅದೇ ಥರ ನಾನು ಹೇಳಿದಾಗೆ ಇದಕ್ಕೆ ಯಾವುದೇ ಟೊಮೆಟೆ ನೀರುಳ್ಳಿ ಫ್ರೈ ಮಾಡೋದು ಅದು ಯಾವ ರಗಳೇ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ಬಿರಿಯಾನಿಯನ್ನು. ಸೊ ಫ್ರೆಂಡ್ಸ್, ನೀವು ಸಹ ಒಂದು ಸಲ ಇದೇ ಥರ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ. ಹಾಗೆ ನಾನು ರೆಗ್ಯುಲರಾಗಿ ನಿಮ್ಮೊಟ್ಟಿಗೆ ಹೇಳೋದೊಂದೇ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಆದಷ್ಟು ಶೇರ್ ಮಾಡಿ ಅಂತ. ಈಗ ಇದನ್ನೆಲ್ಲ ಒಂದು ಮತ್ತೊಂದು ಪಾತ್ರೆಗೆ ನಾನು ಇದರ ಅನ್ನವನ್ನೆಲ್ಲ ಬೇರ್ಪಡಿಸ್ಕೊಳ್ತಾ ಇದ್ದೇನೆ. ಈಗ ನಮ್ಮ ಅಡಿಯಲ್ಲಿ ಪಾತ್ರೆ ಅಡಿಯಲ್ಲಿ chicken ನೋಡಿ, ಒಳ್ಳೆ ರೋಸ್ಟಾಗಿ ಬಂದಿದೆ chicken. ಅದರ ಫ್ಲೇವರ್ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬರ್ತಾ ಇದೆ. ನೋಡಿದ್ರಲ್ಲ ಚಿಕನೆಲ್ಲ ಯಾವ ಥರ ಬಂದಿದೆ ಅಂತ ಹೇಳಿದ್ರಲ್ಲಿ. ಸೊ ಫ್ರೆಂಡ್ಸ್, ಮಾಡಲಿಕ್ಕಂತೂ ತುಂಬ ಸುಲಭವಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ. ನನಗೆ ಖಂಡಿತ ನೀವು ಇದನ್ನು ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ ಹೇಗೆ ಆಗಿದೆ ಅಂತ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.